Taste Daily. Taste the Daily.
ಇನ್ನು ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸಿಕ್ಕಿಂನಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು. ಸಿಕ್ಕಿಂನಲ್ಲಿ Congress ನ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೋಲ್ಕತ್ತಾ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಸ್ನೇಹಿತರೊಂದಿಗೆ ಸಿಕ್ಕಿಂನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ವಶಕ್ಕೆ ಪಡೆದಂತಹ ಇಡಿ ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಇಡಿ ಅಧಿಕಾರಿಗಳು ಸಿಕ್ಕಿಂನಿಂದ ಬೆಂಗಳೂರಿಗೆ ಕರೆತರಲಿದ್ದಾರೆ. ಇನ್ನು ಅಲ್ಲಿಂದ ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳು ಬೆಂಗಳೂರಿಗೆ ಕರೆತರಲಿದ್ದಾರೆ. ಸಿಕ್ಕಿಂನಲ್ಲೂ ವ್ಯವಹಾರವನ್ನ ನಡೆಸ್ತಾ ಇದ್ದಾರೆ ವೀರೇಂದ್ರ ಪಪ್ಪಿ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅವರ ವ್ಯವಹಾರ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವರಿಗೆ ಸೇರಿದಂತಹ 15 ಸ್ಥಳಗಳಲ್ಲಿ ಈಗಾಗಲೇ ದಾಳಿ ಮಾಡಿದ್ದಾರೆ. ರಾಜ್ಯದಲ್ಲಿ ಬೆಳಗಿನ ಜಾವ 4:30 ಏಕಾಏಕಿ ಅಧಿಕಾರಿಗಳು 15 ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ. ಅವರ ಕಚೇರಿ, ಕಂಪನಿಗಳು, ನಿವಾಸ, ಅದೇ ರೀತಿಯಾಗಿ ಬೇರೆ ಯಾರ್ಯಾರ ಜೊತೆಗೆ ಪಾಲುದಾರಿಕೆ ಹೊಂದಿದ್ರು ಅವರ ಒಂದು ನಿವಾಸದ ಮೇಲೂ ಕೂಡ ದಾಳಿ ಮಾಡಲಾಗಿತ್ತು. ಇತ್ತ ಸಿಕ್ಕಿಂನಲ್ಲಿ ಇರುವಂತಹ ವೀರೇಂದ್ರ ಪಪ್ಪಿಯವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ವಶಕ್ಕೆ ಪಡೆದಿರುವಂತಹ ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ವೀರೇಂದ್ರ ಪಪ್ಪಿ ಅವರು ತಮ್ಮ ಸ್ನೇಹಿತರೊಂದಿಗೆ ಸಿಕ್ಕಿಂನಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ವಶಕ್ಕೆ ಪಡೆದಿರುವಂತಹ ಅಧಿಕಾರಿಗಳು ಅವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ, ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ, ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ವೀರೇಂದ್ರ ಪಪ್ಪಿ ಅವರನ್ನ ಈಗ ಸಿಕ್ಕಿಂನಲ್ಲಿ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ವಶಕ್ಕೆ ಪಡೆದಾದ ನಂತರ ವಿಚಾರಣೆ ಕೂಡ ನಡೀತಾ ಇದೆ. ಅದಾದ ನಂತರ ಪ್ರೊಸೀಜರ್ಸ್ಗಳು ಏನೇನೆಲ್ಲ ಇರುತ್ತೆ, ಇದರ ಜೊತೆಗೆ ಇಡಿ ಅಧಿಕಾರಿಗಳ ದಾಳಿ ಯಾವ ರೀತಿಯಾಗಿ ನಡೀತಾ ಇದೆ, ಏನೇನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ.
ಸಂತೋಷ್, ಏನು ಬೆಳಂಬೆಳಗ್ಗೆ ಇಡಿ ಅಧಿಕಾರಿಗಳು ದಾಳಿ ಮಾಡಿಸಿದ ಬಳಿಕ ವೀರೇಂದ್ರ ಪಪ್ಪಿ ಅವರ ಮನೆ ಮೇಲೆ ನಡೆದಿರುವಂತದ್ದು. ವೀರೇಂದ್ರ ಪಪ್ಪಿ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕಿದಂತ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಏನೋ ಕೋಲ್ಕತ್ತಾ ಸಿಕ್ಕಿಂನಲ್ಲಿ ಆತ ಇರುವ ಬಗ್ಗೆ ಮಾಹಿತಿ ಪತ್ತೆಯಾಗಿತ್ತು. ಈ ಮಾಹಿತಿಯನ್ನ ಆಧಾರವಿಟ್ಕೊಂಡು ಅಲ್ಲಿನ ಇಡಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ ಅವರ ಸಹಕಾರವನ್ನು ಪಡ್ಕೊಂಡಿರುವಂತ ಇಡಿ ಅಧಿಕಾರಿಗಳು ಸೊ ಅಲ್ಲಿ ಸಿಕ್ಕಿಂನಲ್ಲಿ ವೀರೇಂದ್ರ ಪಪ್ಪಿಯನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು. ಅಂದ್ರೆ ವಶಕ್ಕೆ ಪಡ್ಕೊಳ್ಳೋದ್ರಿಂದ ಆತ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸೋ ಸಂದರ್ಭದಲ್ಲಿ ಆತನನ್ನ ಇಡಿ ಕಸ್ಟಡಿ ಮೀನ್ಸ್ ವಶಕ್ಕೆ ಇಟ್ಕೊಂಡಿರ್ತಾರೆ. ಅಂದ್ರೆ ಯಾವುದೇ ರೀತಿಯ ಮೂವ್ಮೆಂಟ್ಸ್ ಗಳಾಗಬಾರ್ದು. ಮತ್ತೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದಂತ ಸಂದರ್ಭದಲ್ಲಿ ದಾಖಲೆಗಳಿರ್ಬೋದು, ಫೋನ್ಗಳಿರ್ಬೋದು, ಕೆಲವೊಂದು ಸಾಕ್ಷಿಗಳು ಏನಾದ್ರು ಆ ರೀತಿಯಾಗಿ ಅವರ ಮೇಲೆ ಬಂದಿರುವ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಅಕ್ರಮಗಳನ್ನ ಮಾಡಿದ್ದೆ ಆಗಿದ್ರೆ ಅದರ ಸಾಕ್ಷಿಗಳನ್ನ ನಾಶ ಮಾಡಿಸುವಂತ ಸಾಧ್ಯತೆಗಳಿರುತ್ತೆ. ಇದೇ ಕಾರಣಕ್ಕಾಗಿ ಅವ್ರನ್ನ ಏನಂದ್ರೆ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡುವವರೆಗೂ ಕೂಡ ಅವ್ರನ್ನ ತಮ್ಮ ವಶದಲ್ಲಿ ಇಟ್ಕೊಂಡಿರ್ತಾರೆ. ಬಳಿಕ ಅವ್ರಿಗೆ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಹಾಜರಾಗಲಿಕ್ಕೆ ಸೂಚಿಸಿ ಮತ್ತೆ ಅಲ್ಲಿಂದ ಹೋಗುವಂಥದ್ದು. ಇಲ್ಲಿ ವೀರೇಂದ್ರ ಪಪ್ಪಿ ನಿನ್ನೆ ಕೂಡ ಅಧಿವೇಶನ ನಡೀತಾ ಇದ್ರೆ ನಿನ್ನೆ ಅಧಿವೇಶನಕ್ಕೂ ಕೂಡ ಗೈರಾಗಿರುವಂತದ್ದು, ಅಧಿವೇಶನದಲ್ಲೂ ಇಲ್ಲ. ಅದರ ಜೊತೆಗೆ ಇವತ್ತು ಕೂಡ ಅಧಿವೇಶನ ಇತ್ತು, ಇವತ್ತು ಕೂಡ ಅಧಿವೇಶನಕ್ಕೆ ಹಾಜರಾಗಿಲ್ಲ. ಹೀಗಾಗಿ ಅಧಿಕಾರಿಗಳ ಮಾಹಿತಿಯನ್ನು ಕಲೆ ಹಾಕ್ತಾ ಹೋದಂತ ಸಂದರ್ಭದಲ್ಲಿ ಸಿಕ್ಕಿಂನಲ್ಲಿ ಪತ್ತೆಯಾಗಿರುವಂತದ್ದು. ಸದ್ಯ ಆತನ ವಶಕ್ಕೆ ಪಡ್ಕೊಂಡಿದ್ದಾರೆ. ಅಂದ್ರೆ ಅಲ್ಲಿನ ಇಡಿ ಅಧಿಕಾರಿಗಳು ಆತನ ಯಾವುದೇ ರೀತಿ ವಿಚಾರಣೆಯನ್ನ ಮಾಡ್ಲಿಕ್ಕಾಗಲ್ಲ, ಆತನ ವಶಕ್ಕೆ ಪಡ್ಕೊಂಡಿರ್ತಾರೆ. ವೀರೇಂದ್ರ ಪಪ್ಪಿ ಏನಂತ ಕನ್ಫರ್ಮ್ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತೆ ಇಲ್ಲಿಂದ ಈಗಾಗಲೇ ಇಡಿ ಅಧಿಕಾರಿಗಳ ಒಂದು ತಂಡ ಅಲ್ಲಿಗೆ ಹೋಗ್ತಾ ಇದೆ ಅನ್ನೋ ಮಾಹಿತಿ ಇರುವಂತದ್ದು. ಅದ್ರ ಜೊತೆಗೆ ಕೋಲ್ಕತ್ತಾ ಆ ಸಿಕ್ಕಿಂ ಭಾಗದಲ್ಲೂ ಕೂಡ ವೀರೇಂದ್ರ ಪಪ್ಪಿ ಅವರ ಒಂದಿಷ್ಟು ಬಿಸ್ನೆಸ್ ಗಳಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಸೊ ಅವೆಲ್ಲವನ್ನು ಕೂಡ ಆಧಾರವಾಗಿ ಇಟ್ಕೊಂಡು ಇಡಿ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಆತನ ವಿಚಾರಣೆ ನಡೆಸುವಂತದ್ದು. ಅದಷ್ಟೇ ಅಲ್ಲದೆ ಇನ್ನು ಈಗ ದಾಳಿ ನಡೆಸಿ ಚಳ್ಳಕೆರೆ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಬ್ಯಾಂಗ್ಳೂರ್ ಇರ್ಬೋದು, ಸೊ ಬೇರೆ ಬೇರೆ ಭಾಗದಲ್ಲಿ ಏನು ಇಡಿ ಅಧಿಕಾರಿಗಳು 15 ಕಡೆ ದಾಳಿಯನ್ನು ನಡೆಸಿದ್ರೆ ಅಲ್ಲೊಂದಿಷ್ಟು ಮಹತ್ವದ ದಾಖಲೆಗಳ ಪತ್ತೆಯಾಗಿದೆ ಅಂತ ಹೇಳಲಾಗ್ತದೆ. ಅದ್ರ ಜೊತೆಗೆ ವಸಂತ ನಗರದ ಅವರ ಮನೆ ಇದೆ, ಆ ಮನೆಯಲ್ಲಿ ಸುಮಾರು 1 ಕೆಜಿಯಷ್ಟು ಚಿನ್ನ ಪತ್ತೆಯಾಗಿದೆ. ಅದ್ರ ಜೊತೆಗೆ 5 ಲಕ್ಷದಷ್ಟು ನಗದು ಕೂಡ ಪತ್ತೆ ಆಗಿರುವಂತದ್ದು. ಅವರ ಪತ್ನಿ ಏನು ವಸಂತ ನಗರದ ಮನೆಯಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತದೆ. ಇನ್ನು ಕೂಡ ಇಡಿ ಅಧಿಕಾರಿಗಳು ಬೆಳಗ್ಗೆಯಿಂದನೇ ಈಗಾಗಲೇ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು ಮತ್ತು ಅವರ ದಾಳಿ ಪರಿಶೀಲನೆ ಕೂಡ ಮುಂದುವರಿಸಿದ್ದಾರೆ. ಅದಷ್ಟೇ ಅಲ್ಲದೆ ಈಗಾಗಲೇ ಪತ್ತೆಯಾಗಿರುವಂತಹ ದಾಖಲೆಗಳೇನಿತ್ತು ಅದನ್ನ ಆಧಾರವಾಗಿ ಇಟ್ಕೊಂಡು, ಅಂದ್ರೆ ಇವರ ಬಿಸ್ನೆಸ್ಗಳು ಕೆಸಿನೋ ಇರ್ಬೋದು, ಬೆಂಗಳೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಹುಬ್ಳಿ ಇರ್ಬೋದು, ಸೊ ಹೀಗೆ ಬೇರೆ ಬೇರೆ ಪ್ರಮುಖ ನಗರಗಳಲ್ಲಿ ಇನ್ವೆಸ್ಟ್ಮೆಂಟ್ ಗಳನ್ನ ಮಾಡಿರುವಂತದ್ದು. ಹೀಗಾಗಿ ಅಲ್ಲೂ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಅದ್ರ ಜೊತೆಗೆ ಹೊರ ರಾಜ್ಯದಲ್ಲೂ ಕೂಡ ಇವ್ರಿಗೆ ಇನ್ವೆಸ್ಟ್ಮೆಂಟ್ ಇದೆ. ಅದ್ರ ಜೊತೆಗೆ ಹೊರ ದೇಶಗಳಲ್ಲೂ ಕೂಡ ಒಂದಿಷ್ಟು ಬಿಸ್ನೆಸ್ ಗಳನ್ನ ಇಟ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಆ ಎಲ್ಲಾ ಮಾಹಿತಿಗಳ ಬಗ್ಗೆ ಈಗಾಗಲೇ ಇಡಿ ಅಧಿಕಾರಿಗಳು ಕಳೆದ 3 ತಿಂಗಳಿಂದಲೂ ಕೂಡ ಮೊದಲೇ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ರು. ಆ ಎಲ್ಲಾ ಆಧಾರವಾಗಿ ಇಟ್ಕೊಂಡು ಇವತ್ತಿನ ದಾಳಿ ನಡೆದಿದೆ. ಆದ್ರೆ ದಾಳಿಯ ವೇಳೆ ಏನೆಲ್ಲ ಸಿಗುತ್ತೆ, ಏನೆಲ್ಲ ಮಹತ್ವದ ದಾಖಲೆಗಳು ಪತ್ತೆ ಆಗುತ್ತೆ, ಏನಾದ್ರು ಅಕ್ರಮವಾಗಿ ಇವರು ಹಣಕಾಸಿನ ವಹಿವಾಟುಗಳನ್ನ ಮಾಡಿದಾರಾ, ಏನಾದ್ರೂ ಹವಾಲಾ ಹಣಗಳ ಬದಲಾವಣೆ ಆಗಿರುವಂತದ್ದು ಏನಾದ್ರು ಇದೆಯಾ, ಎಲ್ಲವನ್ನು ಕೂಡ ಇಡಿ ಅಧಿಕಾರಿಗಳ ತಮ್ಮ ಪರಿಶೀಲನೆ ಮತ್ತು ವಿಚಾರಣೆ ಬಳಿಕ ಅಷ್ಟೇ ಸ್ಪಷ್ಟಪಡಿಸಬೇಕಾಗಿದೆ. ಬಟ್ ಸುಮಾರು 15 ಕಡೆ ದಾಳಿ ನಡೆಸಿರುವಂತದ್ದು, ಎಲ್ಲ ಒಂದ್ ಕಡೆ ವೀರೇಂದ್ರ ಪಪ್ಪಿ ಕೂಡ ಇದು ಶಾಕ್ ಅಂತಾನೆ ಹೇಳ್ಬೋದು. ಇಡಿ ಅಧಿಕಾರಿಗಳು ಸುಖ ಸುಮ್ಮನೆ ದಾಳಿಯನ್ನ ನಡೆಸೋದಿಲ್ಲ. ಒಂದು ವೇಳೆ ಆ ರೀತಿಯಾಗಿ ದೂರನ್ನ ದಾಖಲು ಮಾಡಿಕೊಂಡು ಇವರು ದಾಳಿಯನ್ನ ನಡೆಸಿದ್ದೆ ಆದಲ್ಲಿ ಮುಂದಿನ ದಿನಗಳಲ್ಲಿ ವೀರೇಂದ್ರ ಪಪ್ಪಿಗೆ ಒಂದಿಷ್ಟು ಸಂಕಷ್ಟಗಳು ಕಾಯ್ದಿಟ್ಟು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಇರುವಂತ ಹಣಕಾಸಿನ ವ್ಯವಹಾರಗಳಿರ್ಬೋದು, ಇನ್ವೆಸ್ಟ್ಮೆಂಟ್ಗಳಿರ್ಬೋದು, ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಸೂಕ್ತವಾದ ದಾಖಲೆಗಳು, ಲೆಕ್ಕಾಚಾರಗಳನ್ನ ಕೊಡಬೇಕಾಗತ್ತೆ. ಸೊ ಇದು ಒಂದು ಭಾಗ ಆದ್ರೆ, ಮತ್ತೊಂದು ಭಾಗ ರಾಜಕೀಯ ಪ್ರೇರಿತವಾಗಿ ಏನಾದ್ರೂ ಈ ಇಡಿ ದಾಳಿಗಳು ನಡೆದಿದ್ಯಾ ಅನ್ನೋ ಒಂದು, ಯಾಕಂದ್ರೆ ಈಗ ಹಿಂದೆ ಸಾಕಷ್ಟು ಆರೋಪಗಳನ್ನ ಕೇಳಿದ್ವಿ. ಇಡಿ ಇಲ್ಲ IT ಅಧಿಕಾರಿಗಳನ್ನು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಇದೊಂದು ರಾಜಕೀಯ ಪ್ರೇರಿತವಾದ ದಾಳಿಗಳಾಗ್ತದೆ, ಕೇಂದ್ರ ಸರ್ಕಾರಗಳು ಇಡಿ ಮೇಲೆ IT ಅಧಿಕಾರಿಗಳನ್ನ ದುರುಪಯೋಗನ ಪಡಿಸ್ಕೊಳ್ತಾರೆ ಅಂತೇಳಿ ಸಾಕಷ್ಟುಗಳ ಆರೋಪ ಇರುವಂತದ್ದು. ಇದು ಕೂಡ ಅದೇ ರೀತಿ ಆಗಿದೆ, ಇಲ್ಲ ಜೆನ್ಯೂನ್ ಆಗಿ ದಾಳಿಯನ್ನ ಮಾಡಲಾಗಿದೆ ಅನ್ನೋದು ಇಡಿ ಅಧಿಕಾರಿಗಳ ಒಂದು ತನಿಖಾ ನಂತರ ಎಲ್ಲವೂ ಕೂಡ ಸ್ಪಷ್ಟ ಮಾಹಿತಿ ಹೊರಬರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.